ಅವನಿಗೆ ಮೈಯೆಲ್ಲ ದೌಲತ್ತು, ಅಹಂಕಾರ, ಮದ. ಈತನ ಮಾತು ಕೇಳಲಿಲ್ಲ ಅಂದಿದ್ದಕ್ಕೆ ಆ ವ್ಯಕ್ತಿಯ ಮೇಲೆ ಕಾರನ್ನೇ ಹತ್ತಿಸಿ ಕೊಂದೇ ಬಿಟ್ಟ ಪಾಪಿ. ನರರಾಕ್ಷಸ ರಾಕ್ಷಸಿ ಕೃತ್ಯ ನೋಡಿದ್ರೆ ರಕ್ತ ಕುದಿಯುತ್ತೆ.
cigarette ವಿಚಾರಕ್ಕೆ ಶುರುವಾದ ಗಲಾಟೆ ಕೊಲೆಯಲ್ಲಿ ಅಂತ್ಯ. ಕಾರಿನಿಂದ ಬೈಕ್ಗೆ ಗುದ್ದಿ ಯುವಕನ ಡೆಡ್ಲಿ 'ಮರ್ಡರ್'. ಈ ಸಿಸಿಟಿವಿ ದೃಶ್ಯವನ್ನ ನೋಡಿ ಹೇಗೆ ಕಾರು ಚಾಲಕ ತನ್ನ ಕ್ರೌರ್ಯವನ್ನ ಮೆರೆದಿದ್ದಾನೆ ಅಂತ. ಹೀಗೆ ಬೈಕ್ಗೆ ಕಾರು ಗುದ್ದಿದ ರಭಸಕ್ಕೆ ಓರ್ವ ಯುವಕ ಅರೆಪ್ರಜ್ಞಾ ಸ್ಥಿತಿಯಲ್ಲಿ ಕೆಳಗೆ ಬಿದ್ರೆ ಮತ್ತೋರ್ವ ಬಾನೆಟ್ ಏರಿ ದಪ್ಪನೆ ಕೆಳಗೆ ಬೀಳ್ತಾನೆ. ಅಬ್ಬಬ್ಬಾ, ಈ ಘೋರವನ್ನ ಪೋಷಕರು ನೋಡಿದ್ರೆ ಎದೆ ಬಡಿತವೇ ನಿಂತು ಹೋದಂತಾಗುತ್ತೆ. ಇಂಥ ಎದೆ ಜಲ್ಲನಿಸೋ ಘಟನೆ ನಡೆದಿರೋದು Bengaluru ಇನ ಕೋಣನಕುಂಟೆಯ ಕ್ರಾಸ್ ಬಳಿ. ಇಷ್ಟೆಲ್ಲ ಅಟ್ಟಹಾಸ ಮೆರೆದಿರುವ ಕ್ರಿಮಿ ಇವನೇ ನೋಡಿ, ಹೆಸರು ಪ್ರತೀಕ್ ಅಂತ. ಅಷ್ಟಕ್ಕೂ ಆಗಿದ್ದು ಏನಂದ್ರೆ, ಮೇ ಒಂಬತ್ತರಂದು ರಾತ್ರಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ ಸಂಜಯ್ ಮತ್ತು ಚೇತನ್ ಎಂಬ ಇಬ್ಬರು ಸ್ನೇಹಿತರು ರಾತ್ರಿ ಮನೆಯಲ್ಲಿ ವರ್ಕ್ ಫ್ರಮ್ ಹೋಮ್ ಕೆಲಸ ಮಾಡಿದ್ದಾರೆ. ಮೇ ಹತ್ತರಂದು ಮುಂಜಾನೆ ನಾಲ್ಕು ಗಂಟೆ ಸುಮಾರಿಗೆ ನಿದ್ದೆ ಬಂದಂತಾಗಿದೆ. ಸ್ವಲ್ಪ ಟೀ ಕುಡಿದ್ರೆ ಸರಿ ಹೋಗುತ್ತೆ ಅಂತ ತಮ್ಮ ಆರ್ ಒನ್ ಫೈವ್ ಬೈಕ್ ನ ತೆಗೆದುಕೊಂಡು ಕೋಣನಕುಂಟೆಯ ಕ್ರಾಸ್ ಬಳಿ ಬಂದಿದ್ದಾರೆ. ರಸ್ತೆ ಬದಿ ಇಟ್ಟಿದ್ದ ಸಣ್ಣ ತಳ್ಳುವ ಗಾಡಿಯಲ್ಲಿ ಟೀಯನ್ನ ತೆಗೆದು ಕುಡಿದಿದ್ದಾರೆ. ಅಲ್ಲಿಗೆ ಪ್ರತೀಕ್ ಎಂಬಾತ ಕ್ರೇಟಾ ಕಾರಿನಲ್ಲಿ ಪತ್ನಿಯ ಜೊತೆಗೆ ಬಂದು ಕಾರಿನಲ್ಲೇ ಕೂತು ಯುವಕರಿಗೆ ಅಂಗಡಿಯಿಂದ cigarette ತೆಗೆದುಕೊಡುವಂತ ಹೇಳಿದ್ದ. ಯುವಕರು ಬೇಕಿದ್ರೆ ನೀನೇ ತಗೋ ಅಂದಿದ್ದಾರೆ. ಅಲ್ಲಿ ಯುವಕರು ಹಾಗೂ ಪ್ರತೀಕ್ ಮಧ್ಯೆ ಜಗಳ ಕೂಡ ಆಗಿದೆ. ಅಲ್ಲಿದ್ದವರು ಸಮಾಧಾನವನ್ನ ಮಾಡಿ ಗಲಾಟೆಯನ್ನ ತಿಳಿಗೊಳಿಸಿದ್ದಾರೆ.
ಕೋಣನಕುಂಟೆ ಕ್ರಾಸ್ ಹತ್ರ ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಆ, ದಿನಾಂಕ ಹತ್ತರಂದು, ಇದೇ ತಿಂಗಳ ದಿನಾಂಕ ಹತ್ತರಂದು ಬೆಳಗ್ಗೆ ಸರಿಸುಮಾರು ಒಂದು ನಾಲ್ಕು ಗಂಟೆ ಹಾಗೆ ಕ್ರೇಟಾ ಗಾಡಿ ಹಿಂದೆಯಿಂದ ಜೋರಾಗಿ ಬಂದು ಗುದ್ದುತ್ತಾರೆ. ಗುದ್ದೋ ಕಾರಣವಾಗಿ ಆ, ಒಬ್ಬ ಆ, ವ್ಯಕ್ತಿ, ಆ ಬೈಕ್ನಲ್ಲಿದ್ದ ಒಬ್ಬ ವ್ಯಕ್ತಿ ಸಂಜಯ್ ಎಂಬಾತನು ಗಂಭೀರವಾಗಿ ಗಾಯಗೊಂಡಿದ್ದು, ನಂತರ ಕೆಲವು ದಿನಗಳ ನಂತರ ಮೃತಪಟ್ಟಿರ್ತಾನೆ.
ಆದ್ರೆ ಪ್ರತೀಕ್ ಎದೆಯಲ್ಲಿ ಹತ್ತಿಕೊಂಡಿದ್ದ ಬೆಂಕಿ ಮಾತ್ರ ಅದ್ಯಾಕೋ ಆರ್ಲಿಲ್ಲ. ಯುವಕರು ಯಾವಾಗ ಬೈಕ್ ಹತ್ತುಕೊಂಡು ಹೊರಟ್ರು, ಕಾರ್ ಸ್ಟಾರ್ಟ್ ಮಾಡಿದವ ಬೈಕ್ ಯೂಟರ್ನ್ ತೆಗೆದುಕೊಳ್ತಿದ್ದಂತೆ ಸೀದಾ ಸೀದಾ ಹೋಗಿ ಗುದ್ದಿದ್ದಾನೆ.
ಬೈಕ್ ರಸ್ತೆ ಪಕ್ಕ ಇದ್ದ ಅಂಗಡಿಯ ಗೋಡೆಗೆ ಬಡಿದಿದೆ. ಘಟನೆಯಲ್ಲಿ ಬೈಕ್ ಚಾಲನೆ ಮಾಡ್ತಿದ್ದ ಸಂಜಯ್ ಪ್ರಜ್ಞಾಹೀನನಾಗಿ ಕೆಳಗೆ ಬಿದ್ರೆ ಚೇತನ್ ಬಾನೆಟ್ ಮೇಲೇರಿ ದಪ್ಪನೆ ಬೀಳ್ತಾನೆ. ಗಂಭೀರವಾಗಿ ಗಾಯಗೊಂಡ ಇಬ್ಬರನ್ನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಯಿತು. ಆದ್ರೆ ಘಟನೆಯಾಗಿ ನಾಲ್ಕು ದಿನದ ಬಳಿಕ ಚಿಕಿತ್ಸೆ ಫಲಿಸದೆ ಸಂಜಯ್ ಸಾವನ್ನಪ್ಪಿದ್ದಾನೆ. ಕೊಲೆ ಪ್ರಕರಣ ದಾಖಲಿಸಿಕೊಂಡ ಸುಬ್ರಹ್ಮಣ್ಯಪುರ ಪೊಲೀಸರು ಆರೋಪಿ ಪ್ರತೀಕ್ನನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ.
ಇದಕ್ಕೆ ಸಂಬಂಧಪಟ್ಟ ಹಾಗೆ ಪೊ ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಯಲ್ಲಿ ಮೊದಲು ಆ, ಕೊಲೆ ಯತ್ನ, ನಂತರ ಕೊಲೆ ಆ, ಪ್ರಕರಣವಾಗಿ ಅದನ್ನು ಮಾರ್ಪಡಿಸಲಾಗಿದೆ. ಹಾಗೂ ಆ, ಕಾರ್ ಚಾಲಕ ಏನಿರ್ತಾನೆ ಅವನ್ನ ದಸ್ತಗಿರಿ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. ಆ, ಕಾರ್ ಚಾಲಕ ಈ ಘಟನೆ ಮಾಡುವ ವೇಳೆಯಲ್ಲಿ ಅವನ ಜೊತೆ ಅವನ ಆ, ಪತ್ನಿ ಸಹ ಇರ್ತಾಳೆ. ಹಾಗೂ ಅವ್ರದ್ದು ಏನು ಪಾತ್ರ ಇದೆ ಅನ್ನೋದ್ರ ಬಗ್ಗೆ ಸಿ ಸಿ ಟಿ ವಿ ದೃಶ್ಯಾವಳಿಗಳ ಮು- ಮೂಲಕ ಅದನ್ನು ಪರಿಶೀಲಿಸಲಾಗ್ತಾ ಇದೆ.
ಅದೇನೇ ಹೇಳಿ, ಇದು ಕೊಲೆ ಮಾಡುವ ಹಂತಕ್ಕೆ ಹೋಗೋ ಗಲಾಟೆಯಂತೂ ಅಲ್ವೇ ಅಲ್ಲ. ಆದರೆ ಕಾರು ಚಾಲಕನ ಹುಚ್ಚಾಟಕ್ಕೆ ಅಮಾಯಕ ಟೆಕ್ಕಿ ಬಲಿಯಾಗಿದ್ದಂತೂ ದೊಡ್ಡ ದುರಂತವೇ ಸರಿ. Ajay Gowda, crime bureau, guarantee news.